ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಈ ಲೈವಿನ ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಒಂದು ಕಥೆಯ ಮೂಲಕ ಮೈಂಡ್ ಪವರ್ ಅನ್ನೋದು ಎಷ್ಟು ಮುಖ್ಯ, ಅದು ಸ್ಟ್ರಾಂಗ್ ಆದಾಗ ಎಷ್ಟು ಪವರ್ ನಮ್ಮ ಹತ್ರ ಇರುತ್ತೆ, ಅದು ವೀಕ್ ಆದಾಗ ಎಷ್ಟು ಹೀನಾಯವಾಗೋಗುತ್ತೆ ಅನ್ನೋದಕ್ಕೆ ಒಂದು ಅದ್ಭುತ ಉದಾಹರಣೆಯಾಗಿ ಈ ಕಥೆಯನ್ನು ನಾವು ಉಪಯೋಗಿಸ್ಕೊಳ್ಬಹುದು. ಒಮ್ಮೆ ಒಂದು ದೊಡ್ಡ ರಾಜ್ಯದಲ್ಲಿ ಒಬ್ಬ ಶಕ್ತಿಶಾಲಿ ರಾಜ್ಕುಮಾರ ತನ್ನ ಬಲ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ಆನೆ ಮೇಲೆ ತುಂಬ ಒಂದು ಗತ್ತಿನಿಂದ ಗಾಂಭೀರ್ಯದಿಂದ ಆಗಾಗ ಊರಲ್ಲಿ ಆನೆ ಮೇಲೆ ಕೂತು ಮೆರವಣಿಗೆ ಹಾಕ್ತಾ ಇದ್ದಂತೆ. ನನ್ನ ಎದುರುಗಡೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ ಅನ್ನೋಷ್ಟು ಶಕ್ತಿಶಾಲಿ ಒಂದು ಗಾಂಭೀರ್ಯದಲ್ಲಿ, ಆ ಒಂದು ಧೈರ್ಯದಲ್ಲಿ ಅವನು ಆನೆ ಮೇಲೆ ಸುತ್ತು ಊರು ಸುತ್ತು ಬರ್ತಾ ಇದ್ದಂತೆ. ಆದರೆ ಒಮ್ಮೆ ಹೀಗೆ ಸಂಜೆ ಊರನ್ನೆಲ್ಲ ಆನೆ ಮೇಲೆ ಕೂತ್ಕೊಂಡು ಆ ಒಂದು ಪವರಲ್ಲಿ ಸುತ್ತಾಕ್ಬೇಕಾದ್ರೆ ಒಬ್ಬ ಸಾಧು ಬಂದು ಆ ಆನೆಯ ಬಾಲದ ತುದಿಯನ್ನು ಸಿಂಪಲ್ ಆಗಿ ಹೀಗೆ ಹಿಡ್ಕೊಂಡಂತೆ. ಹಾಗೆ ಹಿಡ್ದಿದ ತಕ್ಷಣ ಆ ಆನೆ ಥಟ್ ಅಂತ ನಿಂತ್ಕೊಂಡ್ಬಿಡ್ತಂತೆ. ಈ ರಾಜ ಎಷ್ಟೇ ಆನೆಗೆ ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತ ಹೇಳಿದ್ರು, ಏನೇನೋ ಟ್ರಿಕ್ಸ್ ಟ್ರೈ ಮಾಡಿದ್ರು, ಆನೆ ಮಾತ್ರ ಮುಂದೆನೆ ಹೋಗದೆ ಯಾರೋ ಆ ಇಡೀ ಆನೆಯನ್ನೇ ಹಿಡ್ದಿಟ್ಬಿಟ್ಟಿದ್ದಾರೇನೋ ದೊಡ್ಡದೊಂದು ಬಲೆಯಲ್ಲಿ ಅನ್ನೋ ಹಾಗೆ ಹಾಗೇ ತಟಸ್ಥನಾಗಿ ನಿಂತ್ಕೊಂಡ್ಬಿಡ್ತಂತೆ. ಈ ರಾಜ ಏನಪ್ಪ ಆಯ್ತು ಏನಪ್ಪ ಆಯ್ತು ಅಂತ ಹಿಂದೆ ಮುಂದೆ ಎಲ್ಲ ತಿರುಗಿ ನೋಡಿದಾಗ ಅಲ್ಲೊಬ್ಬ ಸಣ್ಣದಾಗಿ ಒಂದು ಸಾಧು ತುಂಬ ಒಂದು ಲೈಟ್ ಫೋರ್ಸಲ್ಲಿ ಅದರ ಬಾಲ ಹಿಡ್ದಿದ್ದಾನೆ, ಮುಂದಕ್ಕೆ ಹೋಗ್ತಾ ಇಲ್ಲ. ಸೊ ಈ ರಾಜನ್ಗೆ ಒಂದು ಕಡೆ ಕೋಪ, ಒಂದು ಕಡೆ ಆಶ್ಚರ್ಯ, ಏನಿದು ನೀನು ಹಿಡ್ದಿರೋದ್ರಿಂದ ನನ್ನ ಆನೆ ಮುಂದೆ ಹೋಗ್ತಾ ಇಲ್ವಾ ಹೇಗೆ ಅಂತ. ಆ ಸಾಧು ಅವನ್ನ ನೋಡಿ ನಕ್ಬಿಟ್ಟು, ಹೌದು ನಮ್ಮ ಮನಸ್ಸಿಗೆ ಅಷ್ಟು ಶಕ್ತಿ ಇರುತ್ತೆ ನೋಡು, ಆ ಮನಃಶಕ್ತಿನ ಉಪಯೋಗಿಸ್ಕೊಂಡು ನಾನು ಜಸ್ಟ್ ಆನೆಯ ಒಂದು ಬಾಲದ ತುದಿಯನ್ನು ಸುಮ್ಮನೆ ಹೀಗಿಡ್ದೆ, ಅದು ನಿಂತ್ಕೊಂಡ್ಬಿಡ್ತು. ನಾನೀಗ ಅದನ್ನು ಬಿಡೋವರೆಗೂ ಮುಂದೆ ಹೋಗೋ ಅನ್ನೋವರೆಗೂ ನೀನು ಎಷ್ಟೇ ಅದಕ್ಕೆ ಫೋರ್ಸ್ ಮಾಡಿದ್ರು ಹೊಡೆದ್ರು ಅದು ಮುಂದಕ್ಕೆ ಹೋಗಲ್ಲ ಅಂತ ಹೇಳಿದ್ರಂತೆ. ಆ ಸಂಗತಿ ಆಯಿತು. ಆಮೇಲೆ ಆ ಸಾಧು ಆ ಬಾಲವನ್ನು ಬಿಟ್ಟ, ರಾಜ ವಾಪಸ್ಸು ತನ್ನ ಅರಮನೆಗೆ ಹೋದರು. ಆದರೆ ರಾಜನಿಗೆ ನಿದ್ರೆನೇ ಬರ್ತಾ ಇಲ್ಲ. ಏನಿದು, ಇಷ್ಟು ಸಾವಿರಾರು ಕೆಜಿ ತೂಕ ಇರೋ ಆನೆ, ನಾನು ಇಷ್ಟು ವರ್ಷ ಪಳಗಿರೋ ಆನೆ, ನನ್ನ ಎನರ್ಜಿ ಜೊತೆಯಲ್ಲಿ ಅದು ಇನ್ನೂ ಫೋರ್ಸಲ್ಲಿ ಓಡಾಡ್ತಾ ಇತ್ತು, ಹೀಗಾಗೋಯ್ತಲ್ಲಪ್ಪ. ಒಬ್ಬ ಸಣ್ಣ ಸಾಮಾನ್ಯ ಸಾಧು, ಯಾರು ಅವನು, ಏನಿದು, ಎಷ್ಟು ಅವಮಾನ ನನಗೆ ಊರಲ್ಲಿ, ಈ ಥರ ಆಗೋಯ್ತಲ್ಲ, ಏನು ಮಾಡೋದು, ಅವ್ನು ಮತ್ತೆ ನಾನು ಮೆರವಣಿಗೆಗೆ ಹೋಗ್ಬೇಕಾದ್ರೆ ಹಿಂಗೆ ಮಾಡಿದ್ರೆ ನನಗಿನ್ನೂ ದಿನೇ ದಿನ ಅವಮಾನನೇ ಆಗ್ತಾ ಇರುತ್ತಲ್ಲ. ಈ ರಾಜ ಎಷ್ಟು ದೊಡ್ಡವನಾದರೆ ಏನೋ, ಆನೆ ಎಷ್ಟು ಫೋರ್ಸ್ಫುಲ್ ಆದರೆ ಏನೋ, ಕೊನೆಗೆ ನೋಡಿದ್ಯಾ ಹೇಗಾಯಿತು ಅಂತ ನಗ್ತಾರಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ತುಂಬ ಒದ್ದಾಡಿ ಬೆಳಗ್ಗೆ ಎದ್ದು ಮಂತ್ರಿಗೆ ಹೇಳ್ತಾನಂತೆ, ನೋಡಪ್ಪ ನಂಗೆ ಈ ಥರ ಆಗೋಯ್ತು, ಅವಮಾನ ಆಗೋಯ್ತು, ಏನು ಮಾಡೋದು, ಅವ್ನು ಮತ್ತೆ ಹಂಗೆ ಮಾಡಿದ್ರೆ ನನಗಾಗಲಿ ನನ್ನ ಆನೆಗಾಗಲಿ ನನ್ನ ಪವರ್ಗಾಗಲಿ ಮರ್ಯಾದೆನೇ ಇರೋದಿಲ್ವಲ್ಲ ಊರಲ್ಲಿ ಅಂತ. ಅದಕ್ಕೆ ಮಂತ್ರಿ ನಕ್ಬಿಟ್ಟು, ರಾಜ್ರೇ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನು ನಿಮಗೆ ಒಂದು ಸೂಪರ್ ಐಡಿಯಾ ಕೊಡ್ತೀನಿ, ಜಸ್ಟ್ ನಾ ಹೇಳೋ ಅಷ್ಟು ಅಷ್ಟು ಮಾಡಿಸಿ ಆ ಸಾಧು ಕೈಲಿ, ಅವನು ನಿಮಗಿನ್ಮೇಲೆ ಆ ಆನೆ ಬಾಲ ಹಿಡ್ಕೊಂಡ್ರು ಕಾಲು ಹಿಡ್ಕೊಂಡ್ರು ಏನು ಮಾಡೋಕ್ಕಾಗಲ್ಲ ಅಂತ. ಹೌದಾ, ಏನು ಮಾಡಬೇಕು? ಕರೆಸಿ ಮೊದಲು ಅವನ್ನ. ಸರಿ, ಕರೆಸ್ತಾರೆ ಅರಮನೆಗೆ. ಕರೆಸ್ಬಿಟ್ಟು, ನೋಡಪ್ಪ, ಮೊನ್ನೆ ನೀನು ಈ ಥರ ಎಲ್ಲ ಆನೆದು ಬಾಲ ಎಲ್ಲ ಇಟ್ಕೊಂಡಿದ್ದು ನೋಡಿ ನಮಗೆ ತುಂಬ ಖುಷಿ ಆಯಿತು, ಇಷ್ಟು ನಿನಗೆ ಮೈಂಡ್ ಪವರ್ ಇದೆ ಅಂತ ತಿಳಿದು ತುಂಬ ಹೆಮ್ಮೆ ಆಯಿತು. ಅದಕ್ಕೆ ನಿನ್ನ ಒಂದು ಎನರ್ಜಿಯನ್ನು ಮೆಚ್ಚಿ ನಿನಗೊಂದು ತುಂಬ ಮುಖ್ಯವಾದ ಕೆಲಸ ಕೊಡ್ತೀವಿ, ಮಾಡ್ತೀಯಪ್ಪ ಅಂತ. ಏನು ಹೇಳಿ ಅಂತ ಹೇಳ್ತಾನೆ. ನೀನು ಪ್ರತಿದಿನ ಸಂಜೆ ಕರೆಕ್ಟಾಗಿ 6 ಗಂಟೆಗೆ ಊರ ಮಧ್ಯಭಾಗದಲ್ಲಿ ಒಂದು ಇದಿದೆಯಲ್ಲ ದ್ವಾರ, ಅಲ್ಲಿ ಜಗಲಿ ಮೇಲೆ ಒಂದು ದೀಪ ಹಚ್ಚಿಸ್ಬೇಕು. 6 ಗಂಟೆ ಕರೆಕ್ಟಾಗಿ ಹಚ್ಚಬೇಕು. ನೀನು ಒಂದು ಸತಿ ದೀಪ ಹಚ್ಚಿದ್ರೆ ಒಂದು ದಿನಕ್ಕೆ ನಿಂಗೆ ಒಂದು ನಾಣ್ಯ ಕೊಡ್ತೀವಿ ಅಂತ ಹೇಳಿದ್ರಂತೆ. ಅವನಿಗೆ ತುಂಬ ಆಶ್ಚರ್ಯ, ಅಯ್ಯೋ ಬರೀ 6 ಗಂಟೆ ಕರೆಕ್ಟಾಗಿ ಒಂದು ದೀಪ ಹಚ್ಚಿಸೋದು, ನಾವು ಅಲ್ಲಿ ಇಲ್ಲಿ ಅಲ್ಕೊಂಡು ಕಷ್ಟಪಟ್ಕೊಂಡು ಅವ್ರನ್ನ ಬೇಡ್ಕೊಂಡು ಹೊಟ್ಟೆ ತುಂಬಿಸ್ಕೋತೀವಿ, ಎಷ್ಟು ಕಷ್ಟ, ಒಂದೊಂದು ದಿನ ಊಟನೇ ಇರಲ್ಲ, ಅಂಥದ್ರಲ್ಲಿ ಒಂದಿನಕ್ಕೆ ಒಂದು ನಾಣ್ಯ ಅಂದರೆ ತುಂಬ ದೊಡ್ಡ ವಿಷಯ ಅಲ್ವಾ ಆವಾಗಿನ ಕಾಲಕ್ಕೆ. ಅದರಿಂದ ಆಯಿತು ಸ್ವಾಮಿ ಮಾಡ್ತೀನಿ ಅದಕ್ಕೇನಂತೆ ಅಂತ ಹೇಳಿ ಒಪ್ಕೊಳ್ತಾರೆ. ಸರಿ, ನಾಳೆಯಿಂದ ಶುರು ಮಾಡ್ಕೊಪ್ಪ ನಿನ್ನ ಕೆಲಸನ ಅಂತ ಹೇಳ್ತಾರೆ. ಅವನು ಶುರು ಮಾಡ್ಕೊಳ್ತಾನೆ. ಒಂದು ದಿನ ತಪ್ಪದೆ ದಿನಾಗಲೂ ದೀಪ ಹಚ್ತಾ ಇರ್ತಾನೆ. ಕೆಲವು ದಿನಗಳು ಕಳೆದು ಹೋಗುತ್ತೆ. ಅದಾದಮೇಲೆ ಮಂತ್ರಿ ಹೇಳ್ತಾನೆ, ರಾಜ ಇವಾಗ ನೀನು ಆನೆ ತೊಗೊಂಡು ಹೋಗು, ಆ ಸಾಧು ಬಂದು ಅದ್ರ ಬಾಲ ಹಿಡಿದ್ರು ಮತ್ತೊಂದು ಮಾಡಿದ್ರು ಏನು ಮಾಡಿದ್ರು ಆನೆನ ನಿನ್ನನ್ನು ನಿಲ್ಸೋಕ್ಕಾಗಲ್ಲ ಅಂತ. ಹೌದಾ ಅಂತ ಅಂದ್ಬಿಟ್ಟು ಸರಿ ನೋಡೋಣ ಮಂತ್ರಿ ಏನೋ ಹೇಳ್ತಾ ಇದ್ದಾನೆ ಅಂತ ಆನೆ ಎತ್ಕೊಂಡು ಮತ್ತೆ ರಾಜ ಅವನ ಒಂದು ಗತ್ತಲ್ಲಿ ಓಡಾಡ್ಕೊಂಡು ಹೋಗ್ತಾ ಇರ್ತಾನೆ ಆನೆ ಮೇಲೆ. ಆಗ ಮತ್ತೆ ಸಾಧು ಬಂದು ಮತ್ತೆ ನಿಧಾನವಾಗಿ ಮೆತ್ತಗೆ ಅದ್ರ ಬಾಲ ಹಿಡಿತಾನೆ. ಆದರೆ ಆನೆನ ನಿಲ್ಸೋಕ್ಕಾಗಲ್ಲ. ಮತ್ತೆ ಪ್ರಯತ್ನ ಮಾಡ್ತಾನೆ, ಮತ್ತೆ ಪ್ರಯತ್ನ ಮಾಡ್ತಾನೆ, ಆನೆ ನಿಲ್ಸೋಕ್ಕಾಗಲ್ಲ. ರಾಜನ್ಗೆ ಖುಷಿನೋ ಖುಷಿ, ಸಂಭ್ರಮನೋ ಸಂಭ್ರಮ, ನಾನು ಗೆದ್ದೆ, ನಾನು ಅವನಕ್ಕಿಂತ ಪವರ್ಫುಲ್ ಅಂತ ಏನು ಸಂಭ್ರಮದಲ್ಲಿ ಓಡೋಡ್ಕೊಂಡು ಬರ್ತಾನೆ. ಮಂತ್ರಿನ ಕರೆಸ್ತಾನೆ, ಏನಯ್ಯ ಇಂಥ ಒಳ್ಳೆ ಐಡಿಯಾ ಕೊಟ್ಬಿಟ್ಟೆ, ಹೌದಯ್ಯ ಇವತ್ತು ಅವ್ನು ಟ್ರೈ ಮಾಡ್ದ, ನನ್ನ ಆನೆ ನಿಲ್ಲೇ ಇಲ್ಲ, ನನಗಂತೂ ಎಷ್ಟು ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ, ಆದರೆ ಏನು ಮ್ಯಾಜಿಕ್ ಮಾಡಿದೆ ನೀನು, ಅಂಥ ಮೈಂಡ್ ಸ್ಟ್ರಾಂಗ್ ಪವರ್ ಇರುವಂಥ ವ್ಯಕ್ತಿಯನ್ನು ನೀನು ಹೇಗೆ ವೀಕ್ ಮಾಡಿದೆಯಯ್ಯ ಅಂತ ಕೇಳ್ತಾನೆ. ಆ ಮಂತ್ರಿ ಜೋರ್ ಜೋರಾಗಿ ನಕ್ಬಿಟ್ಟು ಹೇಳ್ತಾನಂತೆ, ಏನೂ ಮಾಡಲಿಲ್ಲ, ಸಿಂಪಲ್ಲು, ದಿನಾ ದೀಪ ಹಚ್ಚು 6 ಗಂಟೆಗೆ ಒಂದು ನಾಣ್ಯ ಕೊಡ್ತೀವಿ ಅಂತ ಹೇಳಿದ್ವಲ್ಲ, ಒಂದು ಅವನ ಮೈಂಡಲ್ಲಿ ಯಾವಾಗಲೂ 6 ಗಂಟೆ ಆಯಿತಾ, 6 ಗಂಟೆ ಆಯಿತಾ, 6 ಗಂಟೆ ಆಯಿತಾ ಅನ್ನೋ ಟೆನ್ಷನ್ ಕ್ರಿಯೇಟ್ ಆಯಿತು. ಎರಡನೇದು, ಒಂದೊಂದು ನಾಣ್ಯ ಕೊಟ್ರಲ್ಲ, ಇಷ್ಟು ದಿನ ಇವತ್ತಿದ್ರೆ ತಿಂತೀನಿ ಇಲ್ಲಾಂದರೆ ಮಲ್ಕೊಳ್ತೀನಿ ಅಂತ ನಿರಾಳವಾಗಿದ್ದ ಮನಸ್ಸು ಇವತ್ತು ನಾಳೆ 1 ರೂಪಾಯಿ ಆಯಿತು. ಆ್ಯಕ್ಚುಲಿ ನನ್ನ 3 ದಿನದ ಊಟಕ್ಕೆ ಒಂದೇ ನಾಣ್ಯ ಸಾಕು, ಆದರೆ ನನ್ನ ಹತ್ರ ಇನ್ನೂ 5 ನಾಣ್ಯ ಮಿಕ್ಕಿದೆ, ಇದನ್ನು ಹೀಗೆ ಒಂದು ತಿಂಗಳು ಕೂಡಾಕ್ತಾ ಇದ್ದರೆ ನಾನೊಂದು ಗುಡಿಸ್ಲು ಕಟ್ಬೋದು, ಒಂದು ವರ್ಷ ಆದರೆ ನಾನೊಂದು ಮನೆಯೇ ಕಟ್ಬಿಡ್ಬೋದು, ಅದಾದಮೇಲೆ ಹೀಗೆ ಮಾಡ್ಕೋಬೋದು ಹಾಗೆ ಮಾಡ್ಕೋಬೋದು ಅಂತ ಲೆಕ್ಕಾಚಾರ ಹಾಕ್ತಾ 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 ಅವನು ತನ್ನ ಆಧ್ಯಾತ್ಮಿಕ ಶಕ್ತಿಯನ್ನು, ಮೈಂಡ್ ಪವರ್ನ ಆ ಸ್ಟ್ರೆಸ್ಸಲ್ಲಿ, ಟೆನ್ಷನ್ನಲ್ಲಿ, ರಾಜ ನಾಳೆಯಿಂದ ಕೆಲಸ ನಿಲ್ಲಿಸ್ಬಿಡು ಅಂತ ಏನು ಮಾಡೋದು, ಭವಿಷ್ಯದಲ್ಲಿ ಹೇಗೆ ಇದು ಮಾಡೋದು ಅನ್ನುವಂಥ ಆ ಒಂದು ಪ್ಯಾನಿಕಲ್ಲಿ ಅವನದೆಲ್ಲ ಪವರು ಡ್ರೈನ್ ಆಗೋಯ್ತು ಅಂತ ಜೋರು ಜೋರಾಗಿ ನಕ್ಕದ್ನಂತೆ.
ವೀಕ್ಷಕರೇ, ಈ ಕಥೆಯಿಂದ ನಾವು ತುಂಬ ವಿಚಾರಗಳನ್ನು ತಿಳ್ಕೊಳ್ಬೇಕು. ಅದರಲ್ಲಿ ಮುಖ್ಯವಾದದ್ದು ಏನು ಗೊತ್ತಾ? ಎರಡು ಭಾಗ ಇದೆ. ಒಂದು ಆಬ್ಜೆಕ್ಟ್ ಕಾನ್ಷಿಯಸ್ನೆಸ್, ಅಂದರೆ ನಾವು ಏನು ಮಾಡ್ತಾ ಇದ್ದೀವಿ, ನಮ್ಮ ಟು do list, ನಾವು ಅದು ಮಾಡಬೇಕು, ನೆಕ್ಸ್ಟ್ ಇದು ಮಾಡಬೇಕು, one damn thing after another ಅಂತ ಒಂದು ಫಿಲಾಸಫರ್ ಹೇಳ್ತಾರೆ. ಈ ಕೆಲಸ ಆದಮೇಲೆ ಆ ಕೆಲಸ, ಆ ಕೆಲಸ ಆದಮೇಲೆ ಆ ಕೆಲಸ, ಆ ಕೆಲಸ ಆದಮೇಲೆ. ಸೊ ಆಬ್ಜೆಕ್ಟ್ ಕಾನ್ಷಿಯಸ್ನೆಸ್ ಅಂದರೆ ನಮ್ಮ ಪಾತ್ರಕ್ಕೆ ಅನುಗುಣವಾಗಿ ನಾವು ನೆಕ್ಸ್ಟ್ ಏನೇನೋ ಮಾಡ್ತಾ ಹೋಗ್ತೀವಿ. ಆದರೆ ಅದರ ಜೊತೆಯಲ್ಲಿ ಒಂದು ಸ್ಪೇಸ್ ಕಾನ್ಷಿಯಸ್ನೆಸ್ ಅಂತ ಇರಬೇಕು. ಅಂದರೆ ಆಂತರಿಕ ಅರಿವು, ಆಧ್ಯಾತ್ಮಿಕ ಅರಿವು, ಅಂತರ್ ಮನಸ್ಸಿನ ಅರಿವು, ಅಂತರ್ ಪ್ರಪಂಚದ ಅರಿವು. ನಮಗೆ ಈ ಸಾಧುವಿನ ಉದಾಹರಣೆ ತಗೊಂಡಾಗ ಆತನಿಗೆ ಅಂತರ್ ಪ್ರಪಂಚದ ಅರಿವು ಸದಾಕಾಲ ಇದ್ದಿದ್ರಿಂದ ಆತ ಆ ಒಂದು ಮನಃಶಕ್ತಿಯನ್ನು ತುಂಬ ಗಟ್ಟಿಯಾಗಿ ಉಪಯೋಗಿಸ್ಕೊಳ್ಳೋಕ್ಕಾಗ್ತಾ ಇತ್ತು. ಒಂದು ಆನೆಯನ್ನು ನಿಲ್ಲಿಸುವ ಬಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಬಹುದು. ಯಾವಾಗ ಅವನಿಗೆ ಆಬ್ಜೆಕ್ಟ್ ಕಾನ್ಷಿಯಸ್ನೆಸ್ಸಿಗೆ ಅಂದರೆ ಆ ಒಂದು ಮಾಡುವ ಕ್ರಿಯೆಗಳಿಗೆ ಸಂಬಂಧಪಟ್ಟ ಹಾಗೆ ಸ್ಟ್ರೆಸ್ಸನ್ನು ಇನ್ಕ್ರೀಸ್ ಮಾಡಿಬಿಟ್ರೋ, ಅವನು ಒಳಗಡೆ ಇರೋ ಸ್ಪೇಸ್ ಕಾನ್ಷಿಯಸ್ನೆಸ್ಗೆ ಹೋಗೋದು ಸ್ಟಾಪ್ ಮಾಡಿಬಿಟ್ಟ, ಅವನ ಪವರ್ ನಿಂತೇ ಹೋಯ್ತು. ಇದನ್ನು ನಮ್ಮ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಳ್ಬೇಕು. ನಮ್ಮ ದಿನನಿತ್ಯದ ದೈನಿತ್ಯದ ಕಾರ್ಯಕ್ರಮಗಳ ಜೊತೆಯಲ್ಲಿ ಆಂತರಿಕ ಅರಿವಿನ ಅಂತರ್ಪ್ರಜ್ಞೆಯ ಕಾರ್ಯನಿರ್ವಹಣೆ ಹೇಗೆ ನಡೀತಾ ಇದೆ ಅಂದಾಗ ಮಾತ್ರ ನಮ್ಮ ಮೈಂಡ್ ಪವರ್ ಅತ್ಯಂತ ಸೂಪರ್ ನ್ಯಾಚುರಲ್ ಲೆವೆಲ್ಗೆ ಹೋಗೋಕ್ಕೆ ಸಾಧ್ಯ. ಈ ವಿಷಯವಾಗಿ ಇವತ್ತು ಗಂಭೀರವಾಗಿ ಚಿಂತನೆ ಮಾಡಿ. ನಿಮಗಾಗ ಮೈಂಡ್ ಪವರಿನ ಪ್ರಾಮುಖ್ಯತೆ, ಮಹತ್ವತೆ ಮತ್ತು ಹೇಗೆ ಎರಡು ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಇದನ್ನೆಲ್ಲ ಮಾಡೋಕ್ಕೆ ಅಂತರ್ಪ್ರಪಂಚದ ವಿಚಾರಗಳು ಫಸ್ಟ್ ಗೊತ್ತಿರಬೇಕಲ್ವಾ? ಅದಕ್ಕೆ ಹಲವಾರು ಮಾಧ್ಯಮಗಳಿದೆ. ಅದರಲ್ಲಿ ನಮ್ಮ ಮೂರನೇ ಕಣ್ಣನ್ನು, ಅಂತರ್ಜ್ಞಾನವನ್ನು, ಅಂತರ್ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋಕೆ ಥರ್ಡ್ I activation ಅಥವಾ ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತಹ ಶಕ್ತಿಯನ್ನು ವೃದ್ಧಿ ಮಾಡ್ಕೊಳ್ಳೋದೇನಿದೆ ಅದು ಅತ್ಯಂತ ಮುಖ್ಯ ಆಗುತ್ತೆ. ಆದ್ದರಿಂದ ಈ ಥರ್ಡ್ I ಆಕ್ಟಿವೇಶನ್ನ ನೀವು ಯಾವುದಾದ್ರೂ ಒಂದು ರೀತಿಯಲ್ಲಿ ಸಕ್ರಿಯ ಮಾಡ್ಕೊಳ್ಬಹುದು. ಅಂತರ್ಜ್ಞಾನದ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇರೋದ್ರಿಂದ ಥರ್ಡ್ I activation ಹೇಗೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಈ ಸ್ಪೇಸ್ ಕಾನ್ಷಿಯಸ್ನೆಸ್ ಬಗ್ಗೆ ನಾವು ತಿಳ್ಕೊಂಡು ಅಳವಡಿಸ್ಕೊಳ್ಬೋದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಕಾರ್ಯಾಗಾರವನ್ನು ಇವತ್ತು ಸಂಜೆ 5:30ರಿಂದ 8:30ಗೆ ನಾವು ಆಯೋಜಿಸ್ತಾ ಇದ್ದೀವಿ. ನೀವು ಕೂಡ ಅಟೆಂಡ್ ಮಾಡಿಕೊಂಡು ಈ ಸುಲಭ ಕ್ರಿಯೆಗಳನ್ನು ಅಭ್ಯಾಸ ಮಾಡ್ತಾ ಅಂತರ್ಜ್ಞಾನದ ವೃದ್ಧಿಯಿಂದ ಮನಃಶಕ್ತಿಯನ್ನು ಹೇಗೆ ನಾವು ಯಾವಾಗಲೂ ಆ ಒಂದು ಪವರಿಂದ, ಆ ಬ್ಯಾಲೆನ್ಸಿಂದ, ಎನರ್ಜಿಯಿಂದ ಯಾವಾಗಲೂ ಎಲ್ಲ ಕೆಲಸದಲ್ಲೂ ಉಪಯೋಗಿಸ್ಕೊಳ್ಬಹುದು ಮತ್ತು ನಾವು ಮಾಡುವ ಎಲ್ಲ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಹೇಗೆ ಉನ್ನತವಾದ ಒಂದು ಕ್ರಿಯೆಯಲ್ಲಿ ನಾವು ತೊಡಗಿಸ್ಕೊಳ್ಬಹುದು, ಉನ್ನತವಾದ ರೀತಿಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ಬಹುದು. ಮುಂದಿನ ಬಾರಿ ಮತ್ತೆ ಭೇಟಿ ಆಗ್ತೇನೆ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ವರ್ಕ್ಶಾಪಿನ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿದೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.